ಎಲ್ರಿಗೂ ನಮಸ್ಕಾರ. ಇವತ್ತೊಂದು ವಿಶೇಷವಾದಂತ ಸಬ್ಜೆಕ್ಟ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಚಾರ ಯಾವುದು ಅಂದ್ರೆ ಅದು ಸಾವರ್ಕರ್ ಅವರ ವಿಚಾರ. ಬಹುಶಃ ಈ ಸಾವರ್ಕರ್ ಅನ್ನುವಂಥ ಒಂದು ಚರ್ಚೆ ಅಂತ ಇದು ಇವತ್ತು ಮೊದಲಲ್ಲ, ಸಾಕಷ್ಟು ವರ್ಷಗಳಿಂದ ಡಿಬೇಟ್ ಆಗ್ತಾನೆ ಇದೆ, ಸಾಕಷ್ಟು ವರ್ಷಗಳಿಂದ ಚರ್ಚೆ ಪರ ವಿರೋಧಗಳು ನಡೀತಾನೆ ಇದೆ. ಈಗ ಮತ್ತೊಮ್ಮೆ ಸಾವರ್ಕರ್ ಮುಂದೆ ಬಂದಿದ್ದಾರೆ, ಸಾವರ್ಕರ್ ವಿಚಾರ ಮುಂದೆ ಬಂದಿದೆ. ಅದು ಏನಪ್ಪಾ ಅಂದ್ರೆ ಕಾಂಗ್ರೆಸ್ನ ಹಿರಿಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಸಾವರ್ಕರ್ ಅವರ ಬಗ್ಗೆ ನೇರವಾಗಿ ಕೆಲವೊಂದಿಷ್ಟು ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ, ಅವರ ಬಗ್ಗೆ ಕೆಲವೊಂದಿಷ್ಟು ಅಬ್ಸರ್ವೇಷನ್ ಕೂಡ ಮಾಡಿದ್ದಾರೆ. ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಮಾತನಾಡ್ತಾ ಸಾವರ್ಕರ್ ಅವರ ವ್ಯಕ್ತಿತ್ವ ರಾಷ್ಟ್ರೀಯವಾದಿ ಆಗಿದ್ರು ಕೂಡ ಅವರು ಮೂಲಭೂತವಾದಿಯಾಗಿದ್ರು ಅಂತ ನೇರವಾಗಿ ಹೇಳ್ತಿದ್ದಾರೆ. ಹೀಗಾಗಿ ಆ ರಾಷ್ಟ್ರೀಯವಾದಿ ಅಂತ ಏನ್ ಹೇಳ್ತಾರೆ ಅವರ ಮೂಲಭೂತವಾದದ ಬಗ್ಗೆ ದೊಡ್ಡ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಅದೇ ರೀತಿ ಗಾಂಧಿವಾದ ನಮಗೆ ಬೇಕು, ಸಾವರ್ಕರ್ ಅವರ ವಾದ ಬೇಡ ಅಂತ ಅವರ ವಾದವನ್ನ ತಳ್ಳಿ ಹಾಕಿದ್ದಾರೆ. ಇದೆಲ್ಲಕ್ಕಿಂತ ದೊಡ್ಡ ವಿಚಾರ ಅಂದ್ರೆ ಸಾವರ್ಕರ್ ಒಬ್ಬ ಮಾಂಸಾಹಾರಿ ಅಲ್ಲದೆ ಒಬ್ಬ ಗೋಮಾಂಸಾಹಾರಿಯಾಗಿದ್ರು, ಅದನ್ನ ಪ್ರಮೋಟ್ ಮಾಡ್ತಾ ಇದ್ರು ಅಂತ ಮಾತುಗಳೇನಿದೆ ಅದು ಕೂಡ ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಈಗ ಸಚಿವ ದಿನೇಶ್ ಗುಂಡೂರಾವ್ ಅವರು ಆಡಿರುವಂತಹ ಮಾತುಗಳನ್ನ ಪ್ರಶ್ನೆ ಮಾಡಿ ಸಾವರ್ಕರ್ ಅವರ ಮೊಮ್ಮಕ್ಕಳು ಯಾರಿದ್ದಾರೆ ಅಥವಾ ಸಾವರ್ಕರ್ ಅವರ ಕುಟುಂಬಸ್ಥರು ಯಾರಿದ್ದಾರೆ ಅವರು ಸಚಿವ ದಿನೇಶ್ ಗುಂಡೂರಾವ್ ವಿರುದ್ಧ ನಾವು ಕ್ರಮ ಕೈಗೊಳ್ತೀವಿ, ಅವರ ವಿರುದ್ಧ ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ನೇರವಾಗಿ ಅವರು ಕೂಡ ಸವಾಲನ್ನು ಹಾಕಿದ್ದಾರೆ. ಈ ಬಗ್ಗೆ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ಈಗಾಗಲೇ ಕೊಟ್ಟಿದ್ದಾರೆ. ಇದು ಒಂದು ಭಾಗ. ಇನ್ನು ಸಾವರ್ಕರ್ ಅವರ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನ ನಾವು ತಿಳ್ಕೋಬೇಕಾಗತ್ತೆ. ಯಾಕಂದ್ರೆ ಸಾವರ್ಕರ್ ಅವರ ಬಗ್ಗೆ ಈಗಾಗಲೇ ಸಾಕಷ್ಟು ವಿವಾದಾತ್ಮಕ ಚಿತ್ರಣಗಳು ನಿಮ್ಮ ಮುಂದೆ ಬಂದಿರಬಹುದು, ಅಥವಾ ಸಾವರ್ಕರ್ ಅವರು ಎಂತಹ ವ್ಯಕ್ತಿತ್ವ ಇರೋರು ಅದರ ಬಗ್ಗೆ ಕೂಡ ಅನೇಕರು ಈಗಾಗಲೇ ಅವರವ್ರದ್ದೇ ಆದಂತಹ ವ್ಯಾಖ್ಯಾನವನ್ನ, ಅವರವ್ರದ್ದೇ ಆದಂತಹ ಒಂದು ಥಿಯರಿಗಳನ್ನ ಕೂಡ ಮುಂದೆ ಇಟ್ಟಿದ್ದಾರೆ. ಅಫ್ಕೋರ್ಸ್ ಸಾವರ್ಕರ್ ಅವರ ಬಗ್ಗೆ ಹಾಗಾದ್ರೆ ಹೇಗೆ ತಿಳ್ಕೋಬಹುದು? ನಮ್ಮ ಮುಂದೆ ಇರುವಂತಹ ಕೆಲವೊಂದಿಷ್ಟು ಮೆಟೀರಿಯಲ್ಸ್ಗಳಂತೆ ಅಫ್ಕೋರ್ಸ್ ಈಗಾಗಲೇ ಪಬ್ಲಿಷ್ ಆಗಿರುವಂತಹ ಮೆಟೀರಿಯಲ್ಗಳು ಸಾಕಷ್ಟಿದೆ. ಅವುಗಳನ್ನೇ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡೋದೇ ಆದ್ರೆ ಅಥವಾ ಅವುಗಳನ್ನೇ ಮುಂದಿಟ್ಕೊಂಡು ನಾವು ಅಧ್ಯಯನ ಮಾಡಿದ್ದೇ ಆಗಿದ್ರೆ ಖಂಡಿತವಾಗ್ಲೂ ಸಾವರ್ಕರ್ ಅವರ ವ್ಯಕ್ತಿತ್ವದ ಬಗ್ಗೆ ನಮ್ಗೆ ಉತ್ತಮವಾದಂತಹ ಪರಿಚಯ ಸಿಗುತ್ತೆ. ಅಫ್ಕೋರ್ಸ್ ಈಗಾಗಲೇ ಒಂದು ಪುಸ್ತಕ ನಾನು ಓದಿರುವಂಥದ್ದು ತುಂಬಾ ಖುಷಿ ಕೊಟ್ಟಿರುವಂಥದ್ದು ಅಂದ್ರೆ ಈಗಾಗಲೇ ಹಿಂದುತ್ವದ ಜನಕ ಸಾವರ್ಕರ್ ಅಂತ ಒಂದು ಪುಸ್ತಕ ಇದೆ. ಈ ಪುಸ್ತಕ ನೋಡ್ತಾ ಇದ್ದಾರೆ, ವೈಭವ್ ಪುರಂದರೆ ಅವರು ಬರೆದಿರುವಂತಹ ಪುಸ್ತಕ ನಿಜಕ್ಕೂ ಉತ್ತಮವಾದಂತಹ ಮಾಹಿತಿ ಇದೆ. ಅವರ ವ್ಯಕ್ತಿತ್ವ ಹೇಗಿತ್ತು ಅದರ ಸಂಪೂರ್ಣ ಚಿತ್ರಣವನ್ನ ಇದರಲ್ಲಿ ಇಡಲಾಗತ್ತೆ. ಅಫ್ಕೋರ್ಸ್ ಅವರ ಆರಂಭಿಕ ದಿನಗಳಲ್ಲಿ ಅಂದ್ರೆ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಅವರ ಆರಂಭಿಕ ದಿನ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಅವರು ಹೋರಾಟವನ್ನು ಹೇಗೆ ಆರಂಭ ಮಾಡಿದ್ರು ಅಂತ ಈ ಪುಸ್ತಕದಲ್ಲಿ ಶುರುವಾಗತ್ತೆ. ಅದಾದ ಬಳಿಕ ಆ ಅನಂತರ ಯೌವನಾವಸ್ಥೆಯಲ್ಲಿ ಅವರು ನೇರವಾಗಿ ಬ್ರಿಟಿಷ್ ಸರ್ಕಾರದ ವಿರುದ್ಧ, ಸಾಮ್ರಾಜ್ಯದ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಅದನ್ನು ತುಂಬಾ ಎಳೆ ಎಳೆಯಾಗಿ ಬಿಟ್ಟಿದ್ದಾರೆ. ಕೇವಲ ಒಬ್ಬ ಹೋರಾಟಗಾರನೇ ಅಷ್ಟೇ ಅಲ್ಲ, ಅವರು ಅವರಲ್ಲಿರುವಂತಹ ಒಂದು ಮೇಧಾವಿತನ ಅಥವಾ ಅವರ ಅವರಲ್ಲಿದ್ದಂತಹ ಆ ಒಂದು ಧೀಶಕ್ತಿ ಏನಿದೆ, ಆ ಮೇಧಾಶಕ್ತಿ ಏನಿದೆ ಅಂದ್ರೆ ಅವರ ಬುದ್ಧಿಶಕ್ತಿ ಏನಿದೆ ಅದರ ಪರಿಚಯ ಕೂಡ ಆಗತ್ತೆ. ಹಾಗೇನೆ ಅವರ ಸಾಹಿತ್ಯಾತ್ಮಕ ಬದುಕು ಹೇಗಿತ್ತು ಅದರ ಬಗ್ಗೆ ಕೂಡ ಒಂದು ಸಂಪೂರ್ಣವಾದಂತಹ ಮಾಹಿತಿ ಈ ಒಂದು ಪುಸ್ತಕದಿಂದ ಸಿಗುತ್ತೆ. ಇದ್ರ ಜೊತೆ ಜೊತೆಗೆ ಮುಂದೆ ಅವರು ಹೋರಾಟ ಹೇಗೆ ಮಾಡ್ತಾರೆ ಅಂದ್ರೆ ಅಫ್ಕೋರ್ಸ್ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಅವರು ಸವಾಲೆಸೆದಂತಹ ಸಂದರ್ಭದಲ್ಲಿ ಅದಾದ ಬಳಿಕ ಲಂಡನ್ಗೆ ಹೋಗ್ತಾರೆ, ಲಂಡನ್ ಇಂದ ಪ್ಯಾರಿಸ್ ಹೋಗ್ತಾರೆ. ಅದಾದ ನಂತರ ಅಲ್ಲೆಲ್ಲೋ ಯುರೋಪ್ನಲ್ಲಿ ಸಿಕ್ಕಾಕೊಂಡ ಬಳಿಕ ಅಂದ್ರೆ ಬ್ರಿಟಿಷ್ ಅವ್ರ ಜೊತೆಗೆ ಹೋರಾಟ ಮಾಡ್ತಾನೆ, ಮತ್ತೆ ವಾಪಸ್ ಲಂಡನ್ ಬಂದಂತಹ ಸಂದರ್ಭದಲ್ಲಿ ಅವರನ್ನ ಅರೆಸ್ಟ್ ಮಾಡ್ಲಾಗತ್ತೆ. ಅಲ್ಲಿಂದ ಹಡಗಿನ ಮೂಲಕ ವಾಪಸ್ ಭಾರತಕ್ಕೆ ಕರ್ಕೊಂಬರ್ತಾ ಇರುವಂತಹ ಸಂದರ್ಭದಲ್ಲಿ ಅವರು ಫ್ರಾನ್ಸ್ ಅಲ್ಲಿ ತಪ್ಪಿಸ್ಕೊಂಡು ಹೋಗ್ತಾರೆ. ಅದರ ವಿವರಣೆ ಕೂಡ ತುಂಬಾ ಚೆನ್ನಾಗಿದೆ. ಅದಾದ ಬಳಿಕ ಮತ್ತೆ ಅರೆಸ್ಟ್ ಆಗ್ತಾರೆ. ಅದಾದ ಬಳಿಕ ಕಾಲಾಪಾನಿ ಶಿಕ್ಷೆ ಹೇಗೆ ಅನುಭವಿಸ್ತಾರೆ ಅದರ ವಿವರ ಇದೆ. ಅಷ್ಟೇ ಅಲ್ಲ, ಅದಾದ ಬಳಿಕ ಮುಂದೆ ಅವರು ಈ ಕಾಲಾಪಾನಿ ಶಿಕ್ಷೆಯಿಂದ ಅದಾದ ಬಳಿಕ ಮುಂದೆ ಏನು ಮಹಾರಾಷ್ಟ್ರಕ್ಕೆ ಬರ್ತಾರೆ ಅಥವಾ ದೇಶದ ಬೇರೆ ಬೇರೆ ರತ್ನಗಿರಿ ಸೇರಿದಂತೆ ಇನ್ನಿತರ ಭಾಗದಲ್ಲೂ ಕೂಡ ಅವರು ವಾಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂತಲೂ ಕೂಡ ಇದೆ. ಇನ್ನು ಕಾಲಾಪಾನಿ ಶಿಕ್ಷೆ ಬಗ್ಗೆ ಕೂಡ ಸಾಕಷ್ಟು ಜನರು ಪ್ರಶ್ನೆ ಮಾಡ್ತಾರೆ. ಅವರು ಬ್ರಿಟಿಷರಿಗೆ ಪತ್ರವನ್ನ ಬರೆದ್ಬಿಟ್ಟಿದ್ರು, ಕ್ಷಮಾಪಣೆ ಕೇಳಿದ್ರು ಅನ್ನುವಂತ ವಿಚಾರ ಕೂಡ ಇದೆ. ಅದರ ಬಗ್ಗೆ ಕೂಡ ಸಂಪೂರ್ಣವಾದಂತ ವಿವರ ಉಲ್ಲೇಖ ಇದೆ. ಸಂಪೂರ್ಣ ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಕೊನೆಯ ದಿನಗಳ ತನಕವೂ ಕೂಡ ಈ ಪುಸ್ತಕಗಳು ತುಂಬಾ ವಿವರಣೆ ಸಿಗುತ್ತೆ. ಮತ್ತೊಂದು ಒಳ್ಳೆ ಪುಸ್ತಕ ಅಂದ್ರೆ ಈ ಒಂದು ಪುಸ್ತಕ ಸಾವರ್ಕರ್ ಬಗ್ಗೆ ವಿಕ್ರಮ್ ಸಂಪತ್ ಅವರು ಬರೆದಿರುವಂತಹ ಪುಸ್ತಕ. ಅಂದ್ರೆ ಸಾವರ್ಕರ್ ಅವ್ರ ಬಗ್ಗೆ ವಿಕ್ರಮ್ ಸಂಪತ್ ಅವರು ಬರೆದಿರುವಂತಹ ಪುಸ್ತಕ ಈಗಾಗಲೇ ಕನ್ನಡದಲ್ಲೂ ಇದೆ, ಹಾಗೆ ಇಂಗ್ಲಿಷಲ್ಲೂ ಕೂಡ ಇದೆ. ಬಹುಶಃ ಇದು ಸಾವರ್ಕರ್ ಬಗ್ಗೆ ಸಮಗ್ರವಾಗಿ ಅಧ್ಯಯನ ಯಾರು ಮಾಡಬೇಕು, ಯಾರು ತಿಳ್ಕೋಬೇಕು ಅಂತ ಏನಾದ್ರು ಇದ್ರೆ ಆ ವಿಕ್ರಮ್ ಸಂಪತ್ ಅವರು ಬರೆದಿರುವಂತಹ ಸಂಪೂರ್ಣ ವಿವರಗಳನ್ನ ನೀವು ನೋಡಬಹುದಾಗತ್ತೆ. ಇದ್ರಲ್ಲಿ ಸಂಪೂರ್ಣವಾದಂತಹ ಮಾಹಿತಿ ಇದೆ. ಇದರಲ್ಲಿ ಸಾವಿರದ ಒಂಬೈನೂರ ಎಂಬತ್ ಮೂರರಿಂದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ತನಕ ಒಂದು ಎಪಿಸೋಡ್ ಅಂದ್ರೆ ಒಂದು ವಾಲ್ಯೂಮ್ ಇದೆ, ಒಂದು ಸಂಪುಟ ಇದೆ. ಇದಾದ ಬಳಿಕ ಮತ್ತೊಂದು ಸಂಪುಟ ಕೂಡ ಇದೇ ರೀತಿಯಂತ ಪುಸ್ತಕ ಕೂಡ ಈಗಾಗಲೇ ಬಂದಿದೆ. ಹೀಗಾಗಿ ನಿಜಕ್ಕೂ ಒಳ್ಳೆ ಪುಸ್ತಕ. ಮತ್ತೊಂದು ಈಗಾಗಲೇ ತುಂಬಾ ಜನಪ್ರಿಯವಾಗಿರುವಂತದ್ದು ಅಂದ್ರೆ ವೀರ್ ಸಾವರ್ಕರ್ ಅವರ ಬಳಗ, ಅಲ್ಲಿಂದ ಶಿವರಾಮ್ ಅವರು ಬರೆದಿರುವಂತಹ ಆತ್ಮಾಹುತಿ. ಅನೇಕ ಜನರಿಗೆ ಈ ಪುಸ್ತಕ ಲಭ್ಯವಾಗ್ತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮತ್ತೊಮ್ಮೆ ಮರುಪ್ರಿಂಟ್ ಮಾಡಲಾಗಿದೆ. ಹೀಗಾಗಿ ಆತ್ಮಾಹುತಿ ಓದಿದ್ರೆ ನಿಮಗೆ ಸಾವರ್ಕರ್ ಅವರ ರೋಚಕ ಇತಿಹಾಸ ಅದರ ಬಗ್ಗೆ ಕೂಡ ಗೊತ್ತಾಗತ್ತೆ. ಇದನ್ನ ಹೊರತಾಗಿ ಸಾವರ್ಕರ್ ಅವರು ಬರೆದಿರುವಂತದ್ದೇ ಅನೇಕ ಸಾಹಿತ್ಯಗಳಿವೆ. ಅವರು ಬರೆದಿರುವಂತಹ ಪುಸ್ತಕಗಳೇ ಈಗಾಗಲೇ ಪ್ರಿಂಟ್ ಆಗಿವೆ. ಬಹುಶಃ ಈ ಎಲ್ಲ ಪುಸ್ತಕಗಳನ್ನ ಓದಿದ್ರೆ ನಿಮಗೆ ಸಾವರ್ಕರ್ ಎಂತವ್ರು, ಅವರ ವ್ಯಕ್ತಿತ್ವ ಎಂಥದ್ದು, ಇವತ್ತು ನಾವು ಕೂತ್ಕೊಂಡು ಕಾಮೆಂಟ್ ಮಾಡೋದು ಸುಲಭವಾಗ್ಬೋದೇನೋ ಅವ್ರು ಹಾಗೆ ಅವ್ರು ಹೀಗೆ ಅಂತ. ಬಟ್ ಇಲ್ಲಿ ಯಾವುದೇ ಒಂದು ಜಡ್ಮೆಂಟ್ಗಳನ್ನ ಅಥವಾ ಯಾವುದೇ ಒಂದು ಇಂಥದ್ದೇ ಅಂತ ಒಂದು ಇದಮಿತ್ತಮ್ ಅನ್ನೋ ರೀತಿಯಲ್ಲಿ ನಾವು ಯಾವುದೇ ಒಂದು ಮಾಹಿತಿನ ಕೊಡೋದಕ್ಕೆ ನಾನು ಬಂದಿಲ್ಲ. ಬದಲಾಗಿ ಈ ಪುಸ್ತಕಗಳನ್ನ ಓದಿದ್ರೆ ನಿಮಗೆ ಸಾವರ್ಕರ್ ಎಂಥವ್ರು ಅನ್ನುವಂಥ ಮಾಹಿತಿ ಸಿಗುತ್ತೆ. ಅದಾದ ಮೇಲೆ ಪರ ವಿರೋಧ ಚರ್ಚೆ ಇದ್ದಿದ್ದೆ. ಬಹುಶಃ ಸಾವರ್ಕರ್ ಬಗ್ಗೆ ನಾವು ಇವತ್ತು ಯಾಕೆ ಓದಬೇಕು ಅಂತ ಕೇಳಿದ್ರೆ ನಮ್ಮ ಹೋರಾಟ ಹೇಗಿತ್ತು ಅಂದ್ರೆ ಅಂತ ಸಾಮ್ರಾಜ್ಯಶಾಹಿನ ಎದುರಾಕಿ ಬದುಕೋದಂತ ಸುಲಭ ಆಗಿರ್ಲಿಲ್ಲ. ಆದ್ರೆ ಅಲ್ಲಿ ಬರುವಂತ ಅನೇಕ ಕೆಲವೊಂದು ಪ್ರಶ್ನೆಗಳು ಕೂಡ ಇದೆ. ಹಿಂದುತ್ವದ ಜನಕ ಅಂತ ಹೇಳ್ತಾರೆ. ಹಿಂದುತ್ವ ಅಂದ್ರೆ ಏನು ಅನ್ನೋದನ್ನ ಅವರೇ ಒಂದು ಹಿಂದುತ್ವ ಅಂತ ಒಂದು ಪುಸ್ತಕವನ್ನ ಬರೆದಿದ್ದಾರೆ. ಆ ಪುಸ್ತಕದಲ್ಲೇ ತಿಳಿಸ್ಲ ಈ ದೇಶದಲ್ಲಿ ಯಾರ ಅಂತಿಮ ಶ್ರದ್ಧೆ ಇರತ್ತೆ ಅಂದ್ರೆ ಸಂಪೂರ್ಣ ಅವರ ನಂಬಿಕೆ ಏನಿದೆ, ಅವರ ಅಂತಿಮ ನಂಬಿಕೆ, ಅಂತಿಮ ಶ್ರದ್ಧೆ ಈ ನೆಲಕ್ಕಿರ್ಬೇಕು. ಅಂದ್ರೆ ಅವರ ಮಾತೃಭೂಮಿ ಅಷ್ಟೇ ಅಲ್ಲ, ಪಿತೃಭೂಮಿ ಅಂತ ಏನ್ ಕರೀತಾರೆ ಅಂದ್ರೆ ಅವರ ದೇವರುಗಳು ಯಾರಿರ್ತಾರೆ ಆ ದೇವರುಗಳು ಕೂಡ ಆ ಧರ್ಮ ಮತ್ತು ಆ ನಂಬಿಕೆ ಈ ನೆಲದಿಂದಲೇ ಹುಟ್ಟಿದ್ರೆ. ಉದಾಹರಣೆಗೆ ಹಿಂದೂ, ಹಿಂದೂನ ನಂಬಿಕೆ ಏನಿದೆ ಈ ಭಾರತ ನೆಲದಲ್ಲೇ ಇರುವಂತದ್ದು, ಅವರ ದೇವರುಗಳು ಇದೇ ನೆಲದಲ್ಲಿರುವಂತದ್ದು, ಜೈನರ ದೇವರು ಕೂಡ ಇದೇ ನೆಲದಲ್ಲಿರುವಂತದ್ದು.
ಸಿಖ್ರು ಇರ್ಬೋದು, ಪಾರ್ಸಿಗಳಿರ್ಬೋದು, ಇವರೆಲ್ಲರೂ ಕೂಡ ಅವರ ನಂಬಿಕೆಗಳು ಇಲ್ಲೇ ಇರುವಂತದ್ದು. ಹೀಗಾಗಿ ಈ ನಂಬಿಕೆಗಳನ್ನ ನಾವು ಭಾರತದಿಂದ ಗಡಿಯಾಚೆ ಕಳಿಸಿದಂತಹ ಸಂದರ್ಭದಲ್ಲಿ ಅವರ ಅಂತಿಮ ಶ್ರದ್ಧೆ ಏನಿದೆ ಅದು ಆ ನೆಲಕ್ಕಿರುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಹೀಗಾಗಿ ಈ ನೆಲದ ಅಂತಿಮ ಶ್ರದ್ಧೆ ಯಾರಿರ್ತಾರೆ, ಯಾವುದೇ ಧರ್ಮದವರಾಗಿರ್ಬೋದು, ಅವರೆಲ್ಲರೂ ಕೂಡ ಹಿಂದೂಗಳೇ ಅನ್ನುವಂಥ ಮಾತನ್ನ ಹಿಂದುತ್ವದ ಪುಸ್ತಕದಲ್ಲಿ ಹೇಳಿದ್ದಾರೆ. ಹಿಂದುತ್ವದ ವ್ಯಾಖ್ಯಾನ, ಅವ್ರದ್ದೇ ಆದಂತಹ ವ್ಯಾಖ್ಯಾನ ಆ ಪುಸ್ತಕದಲ್ಲಿ ಇದೆ. ಬಹುಶಃ ಆ ಹಿಂದುತ್ವ ಅನ್ನುವಂಥ ಪುಸ್ತಕವನ್ನು ಓದಿದ್ರೆ ನಿಮಗೆ ಆವಾಗ ಸಾವರ್ಕರ್ ಅವರ ಹಿಂದುತ್ವ ಏನು ಅನ್ನೋದು ಒಂದು ಪರಿಕಲ್ಪನೆ ಸಿಗತ್ತೆ. ಎನಿವೆ, ಆರೋಪ ಪ್ರತ್ಯಾರೋಪಗಳು ಬರ್ತಾ ಇರುತ್ತೆ. ಅಫ್ಕೋರ್ಸ್ ಸಾವರ್ಕರ್ ಅವರ ವಿವಾದ ಇಲ್ಲಿಗೆ ಖಂಡಿತವಾಗಲೂ ಮುಕ್ತಾಯ ಆಗಲ್ಲ ಅಂತ ನಾನಂತೂ ಅನ್ಕೋತೀನಿ. ಯಾಕಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ಯಾರೋ ಏನೋ ಕಾಮೆಂಟ್ಗಳನ್ನ ಮಾಡ್ಬೋದು, ಆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾದಂಥ ಪ್ರಶ್ನೆಗಳು ಹುಟ್ಟಬಹುದು. ಹೀಗಾಗಿ ಈ ತರ ಪುಸ್ತಕಗಳನ್ನ ಓದಂತ ಸಂದರ್ಭದಲ್ಲಿ ಅಫ್ಕೋರ್ಸ್ ಅದಕ್ಕೆ ಕಾಂಟ್ರಡಿಕ್ಟರಿ ಆಗಿ ಅನೇಕ ಪುಸ್ತಕಗಳು ಕೂಡ ಬಂದಿದೆ, ಅದನ್ನು ಕೂಡ ತಾವು ನೋಡ್ಬೋದು. ಬಹುಶಃ ಈ ಪುಸ್ತಕಗಳ ಅಧ್ಯಯನದಿಂದ ನಿಮಗೆ ಸಾವರ್ಕರ್ ಹೇಗಿದ್ರು, ಅವರ ವಿಚಾರ ಏನಿತ್ತು, ಇದ್ರ ಬಗ್ಗೆ ಒಂದು ಸ್ಪಷ್ಟವಾದಂತ ಒಂದು ಕ್ಲಿಯರ್ ಕಟ್ ಆದಂತ ಒಂದು ಐಡಿಯಾ ಸಿಗುತ್ತೆ ಅಂತ ನಾನು ಭಾವಿಸ್ತೀನಿ. ನಮಸ್ಕಾರ.